ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಆ, ಪ್ರಮುಖವಾಗಿ ಏನು ವೃತ್ತಿ ಅಂತ ಬಂದಾಗ ಜೀವನದಲ್ಲಿ ಪ್ರಮುಖವಾಗಿ ಪೊಲೀಸ್ ಅಧಿಕಾರಿಯಾಗಿ ಕೂಡ ಸೇವೆಯನ್ನು ಸಲ್ಲಿಸಿ, ಏನು ಎ ಎಸ್ I ಆಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿ, ನಂತರ ದಿನಗಳಲ್ಲಿ ಇನ್ನೂ ಏನು ಎರಡು ವರ್ಷಗಳಿರುವಾಗಲೇ ಆ ವೃತ್ತಿಗೆ ಏನು ಅವರು ರಾಜೀನಾಮೆಯನ್ನು ನೀಡಿ, ನಂತರದಲ್ಲಿ ಒಂದು ಬೇರೆ ಬೇರೆ ಸಂಘಟನೆಗಳಲ್ಲಿ ಗುರುತಿಸಿಕೊಂಡು ಹರಿಹರಪುರ ಹೋಬಳಿ ಇನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಘಟನಾ ಕಾರ್ಯದರ್ಶಿಯಾಗಿ, ರೋಟರಿ ಕ್ಲಬ್ನಲ್ಲಿ ಕೂಡ ಸೇವೆಯನ್ನು ಸಲ್ಲಿಸಿ, ನಂತರದಲ್ಲಿ ಏನು ಸನಾತನ ಹಿಂದೂ ಪರಿಷತ್ನಲ್ಲೂ ಕೂಡ ಸದಸ್ಯರಾಗಿ, ಬಿಜೆಪಿ ಪಕ್ಷದಲ್ಲಿಯೂ ಗುರುತಿಸಿಕೊಂಡು ರಾಜಕೀಯವಾಗಿಯೂ ಕೂಡ ಸಕ್ರಿಯವಾಗಿ ಚುನಾವಣೆಗಳು ಕೂಡ ಸ್ಪರ್ಧೆ ಮಾಡಿ ಪ್ರಸ್ತುತ ಬಿಜೆಪಿಯ ಮುಖಂಡರಾಗಿರುವಂತಹ ಶ್ರೀಯುತ ಲಕ್ಷ್ಮೀನಾರಾಯಣ ಅವರು ನಮ್ಮ ಜೊತೆ ಇದ್ದಾರೆ. ಲಕ್ಷ್ಮೀನಾರಾಯಣ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಆಗಿದ್ದೀರಾ? ಹಾ ಆ ಲಕ್ಷ್ಮೀನಾರಾಯಣ ಅವರೇ, ನಾನು ಬೇರೆ ವಿಚಾರಗಳು ಮಾತಾಡೋಕ್ಕಿಂತ ಮೊದಲನೇದಾಗಿ ಇತ್ತೀಚೆಗೆ ನಿಮ್ಮ ಮೇಲೆ ಬಂದಂತ ಒಂದೆರಡು ಆರೋಪಗಳ ಕುರಿತಾಗಿ ಮಾತಾಡಿ ನಂತರ ನಿಮ್ಮ ಸಂಘಟನೆ ಬೇರೆ ವಿಚಾರಗಳನ್ನ ನಾನು ಮಾತಾಡ್ತೀನಿ.
ಚೆನ್ನಾಗಿದ್ದೀನಿ,
ಆ ಮೊದಲನೇದಾಗಿ ಇತ್ತೀಚೆಗೆ ಒಬ್ರು ಮಾತಾಡ್ತಾ ಹೇಳಿದ್ರು, ಇತ್ತೀಚೆಗೆ ಏನು ಕಾಳನಾಯಕನ ಕಟ್ಟೆಯಲ್ಲಿ ಆ ಅಕ್ರಮ ಗೋಕಳ್ಳ ಸಾಗಾಟವನ್ನ ಕೆಲ ಹಿಂದೂ ಮುಖಂಡರುಗಳು, ಹಿಂದೂ ಸಂಘಟನೆ ಇದ್ದಂತವರು ಆ ಹಿಡಿದ ನಂತರ ಅಲ್ಲಿ ಇನ್ನೊಬ್ರು ಅದರಲ್ಲಿ ಏನು ಪ್ರಕರಣ ಯಾರ ಮೇಲೆ ದಾಖಲಾಗುತ್ತೋ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸರಿ.
ಇದರಲ್ಲಿ ಹರಿಹರಪುರ ಬಿಜೆಪಿಯ ಮಾಜಿ ಎ ಎಸ್ ಐ, ಅಂದ್ರೆ ಈಗೇನು ಹಿಂದೆ ಎ ಎಸ್ ಐ ಸೇವೆ ಸಲ್ಲಿಸಿ ಈಗ ಬಿಜೆಪಿ ಪಕ್ಷದಲ್ಲಿರುವಂತವರ ಕುಮ್ಮಕ್ಕಿದೆ, ಅಂದ್ರೆ ಅದು ಲಕ್ಷ್ಮೀನಾರಾಯಣ್. ಇಂಡೈರೆಕ್ಟ್ ಆಗಿ ನಿಮ್ಮ ಹೆಸರನ್ನ ಹೇಳದೆ ನಿಮ್ಮ ಹುದ್ದೆಯನ್ನು ಇದು ಮಾಡಿ ಹೇಳಿರುವಂತದ್ದು ಲಕ್ಷ್ಮೀನಾರಾಯಣ ಅವರ ಕುಮ್ಮಕ್ಕಿದೆ ಅನ್ನೋ ಮಾತಿದೆ, ಹೌದಾ?
ಇಲ್ಲ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಅವರು ಹಿಂದೆನೂ ಕೂಡ ಅವ್ರ ಮೇಲೆ ಕೇಸ್ ಆಗಿದೆ, ಈ ಹಿಂದೆನೂ ಮೊನ್ನೆ ಅಲ್ಲದಲ್ಲ, ಅದು ಹಿಂದಿನ ಸರಿ ಕೂಡ ಅವ್ರ ಮೇಲೆ ಕೇಸ್ ಆಗಿದೆ.
ಓಕೆ. ಹ್ಮ್ ಹ್ಮ್
ಅದು ಮತ್ತು ಅವ್ರ ಮೇಲೆ ಕೇಸ್ ಆಗಿದ್ದಕ್ಕೂ ಅಥವಾ ಅವ್ರ ಮನೇಲಿ ದನ ಸಿಕ್ಕಿದ್ದಕ್ಕೂ ಅಥವಾ ದಾಳಿ ಆಗಿದ್ದಕ್ಕೂ ನನಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ.
ಅಂದ್ರೆ ಏನಾದ್ರು ಲಕ್ಷ್ಮೀನಾರಾಯಣ ಅವರೇ ನಿಮ್ಮ ಕೆಲ ಯುವ ಕಾರ್ಯಕರ್ತರಿಗೆ ಏನಾದ್ರು ಹೇಳಿ ಈ ರೀತಿಯಾಗಿ ದಾಳಿ ಮಾಡಿ ಅಥವಾ ಅಲ್ಲಿ ದನ ಇದೆ ಅಥವಾ ಅವ್ರ ಮೇಲೆ ಕೇಸ್ ದಾಖಲು ಮಾಡಿ ಅಂತ ಹೇಳಿದ್ದು ಲಕ್ಷ್ಮೀನಾರಾಯಣ ಅವರು ಯಾರಿಗಾರು ಮಾಹಿತಿ ಏನಾದ್ರು ಕೊಟ್ಟಿದ್ರಾ?
ಇಲ್ಲ ಇಲ್ಲ, ನನಗೂ ಅದಕ್ಕೂ ಯಾವುದೇ ಸಂಬಂಧ ಇಲ್ಲ.
ಆ, ಮತ್ತೆ ಲಕ್ಷ್ಮೀನಾರಾಯಣ ಅವ್ರ ಮೇಲೆ ಯಾಕೆ ಈ ರೀತಿ ಆರೋಪ ಬಂತು?
ಅವರು ಏನಂತ ಹೇಳಿದರೆ, ನನಗೊಂದು ಐದು ಆರು ವರ್ಷದಿಂದ ವಾಲಂಟ್ರಿ ರಿಟೈರ್ಮೆಂಟ್ ತಗೊಂಡು ಇಲಾಖೆಯಲ್ಲಿ ತಗೊಂಡ ನಂತರ ನಮ್ಮ ಪ್ರಧಾನಿಗಳ ಕಾರ್ಯಕ್ರಮಗಳನ್ನೆಲ್ಲ ನೋಡಿ ನಾನು ಬಿ ಜೆ ಪಿ ಪಾರ್ಟಿಗೆ ಸೇರ್ಕೊಂಡೆ.
ಓಕೆ. ಹ್ಮ್. ಓಕೆ.
ಅದೇ ಸಂದರ್ಭದಲ್ಲಿ ನಮ್ಮ ಪಂಚಾಯಿತಿ ಚುನಾವಣೆ ಬಂತು, ಹರಿಹರಪುರ ಪಂಚಾಯಿತಿ ಚುನಾವಣೆ.
ಹ್ಮ್. ಹೌದು.
ಅದು ಆ ಸಂದರ್ಭದಲ್ಲಿ ನಮ್ಮ ವಾರ್ಡಿಂದ ನನಗೆ ನಿಲ್ಲಕ್ಕೆ ಅಂತ ಅವಕಾಶ ಕೊಟ್ಟಿದ್ದರು.
ಹ್ಮ್.
ನಾನು ಅವಾಗಿನ್ನೂ ನಿವೃತ್ತಿ ಆಗಿದ್ದೀನಿ, ಇನ್ನೂ ರಾಜಕೀಯ ನನಗೆ ವಸ್ತು ಬೇಡ ಅಂತೇಳಿ ನಾನು ನಮ್ಮ ಪಾರ್ಟಿ ಬಿ ಜೆ ಪಿ ಪಾರ್ಟಿಯಿಂದ ಬೇಡ ಅಂತ ಹೇಳಿದೆ.
ಹ್ಮ್. ಹ್ಮ್. ಹ್ಮ್.
ಅದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಪಾರ್ಟಿಯಿಂದ ಕೂಡ ಇವರೇ ಮೂರ್ನಾಲ್ಕು ಜನ ಸೇರಿ, ನೀವು ಬನ್ನಿ ನಮ್ಮ ಜೊತೆಲಿ ನಿಂತ್ಕೊಳ್ಳಿ, ನಮ್ಮ ಪಾರ್ಟಿಯಿಂದ ನಿಲ್ಲಿಸ್ಕೊಳ್ಳಿ, ನಾವು ಗೆಲ್ಲಿಸ್ಕೊಂಬರೋ ಜವಾಬ್ದಾರಿ ನಮ್ಮದು, ಖರ್ಚು ವೆಚ್ಚಗಳನ್ನೆಲ್ಲ ನಾವು ನೋಡ್ತೀವಿ ಅಂತ ಹೇಳಿದರು.
ಹ್ಮ್. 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 ಹ್ಮ್.
ಆವಾಗಲೂ ಕೂಡ ನಾನು ಅದನ್ನು ವಿನಯವಾಗಿ ತಿರಸ್ಕರಿಸಿದೆ. ಯಾಕಂದರೆ ಅವರೆಲ್ಲ ನಮ್ಮ ಫ್ರೆಂಡ್ಸೇ, ಮುಂಚೆಯಿಂದನೂ ಅವರೆಲ್ಲ ನಮ್ಮ ಫ್ರೆಂಡ್ಸೇ, ಯಾರೂ ವಿರೋಧಿಗಳಲ್ಲ.
ಹ್ಮ್. ಓಕೆ. ಓಕೆ. ಹಾ.
ಯಾವುದೇ ಪಾರ್ಟಿನಲ್ಲಿದ್ದರೂ ಕೂಡ ನಾನು ಸುಮಾರು ಈಗ ಮೂವತ್ತೊಂದು ವರ್ಷ ಸರ್ವೀಸ್ ಮಾಡಿದೆ.
ಹ್ಮ್.
ಎಲ್ಲ ಪಾರ್ಟಿಗಳವರು ನನ್ನ ಜೊತೆ ಸ್ನೇಹಿತರಿದ್ದಾರೆ.
ಓಕೆ.
ಅದರಲ್ಲಿ ಈ ಪಾರ್ಟಿ ಅಂತ ಬಂದಾಗ ಮಾತ್ರ ನಾನು ಬಿ ಜೆ ಪಿ ಬಿಟ್ಟರೆ ಉಳಿದ ಸಮಯದಲ್ಲಿ ನಾವೆಲ್ಲರೂ ಸ್ನೇಹಿತರೆ, ಸಿಕ್ಕಿದಾಗ ಮಾತಾಡ್ತೀವಿ, ಹಾಯ್ ಹಲೋ ಅಂತೀವಿ, ಅವ್ರ ಮನೆ ಫಂಕ್ಷನ್ಗಳಿಗೆ ಹೋಗ್ತೀವಿ, ಎಲ್ಲ ಕಡೆಯಲ್ಲೂ ಒಟ್ಟಿಗೆ ಸೇರ್ತೀವಿ.
ಓಕೆ. ಹ್ಮ್. ಹ್ಮ್. ಓಕೆ. ಹ್ಮ್.
ಆ ಸಂದರ್ಭದಲ್ಲಿ ಆ ಚುನಾವಣೆಯಲ್ಲಿ ಒಂದು ಎರಡೇ ಓಟಿಂದ ನಮ್ಮ ಪಾರ್ಟಿಯ ಸದಸ್ಯರೊಬ್ಬರು ಗೆದ್ದರು.
ಹ್ಮ್. ಓಕೆ.
ಆನಂತರ ಹತ್ತು ವರ್ಷದ ನಂತರ ಹರಿಹರಪುರದಲ್ಲಿ ಗ್ರಾಮ ಪಂಚಾಯಿತಿ ಬಿ ಜೆ ಪಿದು ಬಂತು.
ಎಸ್.
ಆ ಸಂದರ್ಭದಿಂದ ಅವರು ಸ್ವಲ್ಪ ಇವನು ಬಂದಿದ್ದರಿಂದ ಇಲ್ಲಿ ಇದಾಯಿತು, ನಮ್ಗೆ ಹಿನ್ನಡೆ ಆಯಿತು ಅನ್ನೋದು ಅವ್ರ ಮನಸ್ಸಿನಲ್ಲಿತ್ತು ಅಷ್ಟೇ.
ಹ್ಮ್. ಓಕೆ. ಅಂದ್ರೆ ರಾಜಕೀಯ ವೈಷಮ್ಯ ಅಂತ ಹೇಳ್ತೀರಾ?
ಹೌದು, ರಾಜಕೀಯವಾಗಿ ಬೆಳೀತಿರೋದ್ರಿಂದನೇ ಅವ್ರಿಗೆ ಇದಾಗ್ತದೆ ಎಲ್ಲ ಕಡೆಗಳಲ್ಲೂ. ಈಗ ಮೊನ್ನೆ ಜಿಲ್ಲಾ ಪಂಚಾಯಿತಿ ಇದು ಸಾರಿ ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ಕೂಡ ನಮ್ಮಲ್ಲಿ ಲೀಡ್ ಬಂತು, ಎಂ ಪಿ ಎಲೆಕ್ಷನ್ನಲ್ಲಿ ಕೂಡ ನಮ್ಮಲ್ಲಿ ಲೀಡ್ ಬಂತು.
ಹ್ಮ್. ಓಕೆ. ಹ್ಮ್.
ನಾವು ಓಡಾಡಿ ಮನೆ ಮನೆಗೆ ಹೋಗಿ ಕಾರ್ಯಕರ್ತರನ್ನ ಒಟ್ಟು ಮಾಡ್ಕೊಂಡು ಅವ್ರ ಹತ್ರ ಅವರನ್ನು ವಿನಂತಿಸಿ ವೋಟ್ ಹಾಕ್ಸಿದ್ವಿ. ಅದೇ ರೀತಿ ನಮ್ಮ ಹರಿಹರಪುರ ಲೀಡ್ ಕೊಟ್ಟಿದೆ, B J P M L A ಅವ್ರಿಗೂ ಕೊಟ್ಟಿದೆ, ಎಂ ಪಿ ಅವ್ರಿಗೂ ಕೊಟ್ಟಿದೆ.
okay. ಕರೆಕ್ಟ್.
ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಾವು ಅದೇ ರೀತಿ ಸಕ್ರಿಯವಾಗಿರಬೇಕು ಅನ್ನೋ ಒಂದು ಆಸೆ ಇದೆ. ಅದಕ್ಕೆ ಅವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಒಬ್ರಲ್ದಿರೊಬ್ರು ಬರ್ತಾ ಇರ್ತಾರೆ, ಅವ್ರನ್ನ ಸ್ವಲ್ಪ ಅಲ್ಲೇ ಮಟ್ಟ ಹಾಕಿದರೆ ಅಥವಾ ಅಲ್ಲೇ ಸ್ವಲ್ಪ ಹಿನ್ನಡೆ ಆಗಂಗೆ ಅವ್ರಿಗೆ ಮಾಡಿದರೆ ನಮ್ಮ ಇದೇ ಆಗುತ್ತೆ ಅನ್ನೋದು ಅವರ ಮನಸ್ಸಿರ್ಬೋದು.
ಹ್ಮ್. ಹ್ಮ್. ಓಕೆ. ಇನ್ನೊಂದು ಆರೋಪವನ್ನು ಮಾಡ್ತಾರೆ, ನೀವು ಎ ಎಸ್ ಐ ಆಗಿದ್ದ ಸಂದರ್ಭದಲ್ಲಿ ಇಲ್ಲಿ ಮರಳು ದಂಧೆಯನ್ನ ಮಾಡಿದ್ರಿ, ಹಾಗಾಗಿ ನಿಮ್ಮನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಲಾಯ್ತು, ನಂತರ ನೀವು ಬೇರೆಯವ್ರ ಬಳಿ ಹೋಗಿ ಕೇಳ್ಕೊಂಡ್ರಿ, ಆದ್ರೆ ಅವರು ಇಲ್ಲಿ ಈ ಮರಳು ದಂಧೆ ಮಾಡೋರಿಗೆ ಇಲ್ಲಿ ಅವಕಾಶ ಇಲ್ಲ ಅಂತ ಮಾತನ್ನು ಹೇಳಿದ್ರು ಅನ್ನುವ ಒಂದು ಗಂಭೀರವಾದ ಆರೋಪವನ್ನು ನಿಮ್ಮ ಮೇಲೆ ಮಾಡ್ತಾರೆ.
ಅದು ಆರೋಪ ಅವರು ಸುಳ್ಳು ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದರೆ ನಾನು ಮೂವತ್ತೊಂದು ವರ್ಷ ಇಲಾಖೆಯಲ್ಲಿ ಸರ್ವಿಸ್ ಮಾಡಿದೆ.
ಹ್ಮ್. ಹ್ಮ್.
ಆ ರೀತಿ ಕೆಟ್ಟ ದಂಧೆಗಳಲ್ಲೆಲ್ಲ ಸೇರ್ಕೊಂಡಿದ್ದು ನಾನು ಆ ರೀತಿಯಾಗಿ ಇಲಾಖೆಯಿಂದ ನಿವೃತ್ತಿ ಆಗಿದ್ದರೆ ಅಲ್ಲಿ ಜನ ನನ್ನನ್ನು ಪ್ರೀತಿಸ್ತಿರ್ಲಿಲ್ಲ.
ಹ್ಮ್. ಹ್ಮ್.
ಅಲ್ಲಿ ಸಾರ್ವಜನಿಕ, ನೀವು ಹರಿಹರಪುರಕ್ಕೆ ಬಂದರೆ ಸಾರ್ವಜನಿಕರಲ್ಲಿ ಹರಿಹರಪುರ ಇರ್ಬೋದು, ಕೊಪ್ಪ ಇರ್ಬೋದು, ಜೈಪುರ, ಈ ಸುತ್ತಮುತ್ತ ಎಲ್ಲೇ ಶೃಂಗೇರಿ, ನಾವು ಎಲ್ಲಿ ಕೆಲಸ ಮಾಡಿದ್ದೀವಿ ಅಲ್ಲೆಲ್ಲ ಜನಗಳನ್ನು ಕೇಳಿದರೆ ನಿಮ್ಗೆ ಗೊತ್ತಾಗುತ್ತೆ ಹರಿಹರಪುರದಲ್ಲಿ ಈಗ ಜನ ಹೇಗಿದ್ದಾರೆ, ಅವರ ಅವರ ಒಂದು ಗುಂಪಿಗೆ ಜನ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ, ನಾವು ಹೋದರೆ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದನ್ನು ನೀವೇ ಪರಿಶೀಲನೆ ಮಾಡ್ಬೋದು.
ಓಕೆ. ಹ್ಮ್. ಹ್ಮ್. ಹ್ಮ್.
ಅವರ ಆರೋಪ ಅದು ಸುಳ್ಳು. ನನಗೆ ಇಲ್ಲಿಂದ ಟ್ರಾನ್ಸ್ಫರ್ ಆಗಿದ್ದು ನಿಜ.
ಓಕೆ.
ಆ ಟೈಮಲ್ಲಿ ಒಂಬತ್ತು ಜನಕ್ಕೆ ನಮ್ಗೆ ಟ್ರಾನ್ಸ್ಫರ್ ಆಯಿತು.
ಹ್ಮ್. ಹ್ಮ್.
ಒಂಬತ್ತು ಜನಕ್ಕೂ ಬೇರೆ ಬೇರೆ ಕಡೆಗೆ ಹಾಕಿದರು.
ಹ್ಮ್.
ನನಗೆ ವೈಯಕ್ತಿಕವಾದ ಕಾರಣಗಳಿದ್ದು ನನ್ನ ಹತ್ರ ದಾಖಲಾತಿ ಇದೆ. ನಾನು ಎಸ್ ಪಿ ಹತ್ರ ಹೋಗಿ ನನಗೆ ಅಲ್ಲಿ ನೀವು ಕಳ್ಸಕ್ಕೆ ಹಾಕಿದ್ದೀರಿ, ವೈಯಕ್ತಿಕ ಸಮಸ್ಯೆ ಇದೆ, ನನಗೆ ಅಕ್ಕಪಕ್ಕದಲ್ಲಿ ಎಲ್ಲರೂ ಹಾಕ್ಕೊಡಿ ಅಂತ ಕೇಳಿದ್ದೆ.
ಓಕೆ. ಹ್ಮ್. ಓಕೆ. ಹ್ಮ್.
ಅವರಿಲ್ಲ, ಹಾಕ್ಕೊಡೋಕ್ಕಾಗೋದಿಲ್ಲ, ನೀವು ಅಲ್ಲೇ ಮಾಡಬೇಕು ಅಂತಂದರು.
ಹ್ಮ್. ಹ್ಮ್.
ನನ್ನ ವೈಯಕ್ತಿಕ ಸಮಸ್ಯೆ ಇದ್ದಿದ್ದರಿಂದ ನಾನು ವಾಲಂಟ್ರಿ ರಿಟೈರ್ಮೆಂಟು ಕೊಟ್ಟಿದ್ದು ಹೌದು.
ಓಕೆ.
ಹೌದು, ಮತ್ತು
ನನ್ನ ನಂತರ ನೀವೇನು ಅಲ್ಲಿ ಏನು ನಿಮ್ಮ ಒಂದು ಇನ್ನು ಎರಡು ವರ್ಷಗಳ ಅವಧಿ ಇರುವಾಗಲೇ ನೀವು ಒಂದು ರಿಟೈರ್ಮೆಂಟ್ನ ತಗೊಳ್ತೀರಾ.
ವಾಲಂಟ್ರಿ ಹೌದು ಹೌದು.
ಆ ನಂತರದಲ್ಲಿ ನೀವು ಬಿಜೆಪಿ ಪಕ್ಷಕ್ಕೆ ಬರ್ತೀರಾ. ಯಾಕೆ ಬಿಜೆಪಿ ಪಕ್ಷಕ್ಕೆ ಬರಲು ಕಾರಣ ಏನು?
ಅದೇ ನಮ್ಮ ದೇಶ ಈಗ ಮುನ್ನಡೆಸ್ತಿರ್ತಕ್ಕಂಥ ಮುತ್ಸದ್ದಿ ನಾಯಕರು, ಪ್ರಧಾನಿಗಳಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಹಾಗೆಯೇ ನಮ್ಮ ರಾಜ್ಯದಲ್ಲೂ ಕೂಡ ಒಳ್ಳೆ ನಾಯಕರುಗಳಿದ್ದಾರೆ.
ಹ್ಮ್. ಓಕೆ.
ಆದ್ದರಿಂದ ಒಂದೇ ಈಗ ಸುಮಾರು ಇಷ್ಟು ವರ್ಷಗಳಿಂದ ನಾವು ನೋಡ್ತಾ ಬಂದಿದ್ವಿ ದೇಶದಲ್ಲಿ ಏನಾಗ್ತಾ ಇದೆ ಏನಿದೆ ಅಂತೇಳಿ.
ಹ್ಮ್. ಹ್ಮ್.
ಅದರಿಂದ ಬದಲಾವಣೆಗಳಾದರೆ ಒಳ್ಳೆಯದಾಗುತ್ತೆ ಅನ್ನೋದಕ್ಕೋಸ್ಕರ ನಾವು ಬಿ ಜೆ ಪಿ ಪಕ್ಷಕ್ಕೆ ಸೇರ್ಕೊಂಡಿದ್ದು.
ಹ್ಮ್. ಓಕೆ. ಬಿಜೆಪಿ ಪಕ್ಷಕ್ಕೆ ಬಂದಂತ ಹರಿಹರಪುರ ಪಂಚಾಯತ್ ವ್ಯಾಪ್ತಿಯಲ್ಲಿ ನೀವು ಗುರುತಿಸ್ಕೊಳ್ತೀರಾ, ಪಕ್ಷ ಸಂಘಟನೆಯಲ್ಲಿ ತೊಡಗಿಸ್ಕೊಳ್ತೀರಾ.
ಹೌದು,
ಹೇಗಿದೆ ನಿಮ್ಮ ಒಂದು ಬಿಜೆಪಿ ಪಕ್ಷಕ್ಕೆ ಬಂದ ನಂತರ ನಿಮ್ಮ ಒಂದು ಸಂಘಟನೆಯ ಕಾರ್ಯವೈಖರಿ ಯಾವ ರೀತಿಯಾಗಿ ನಡೀತಾ ಇದೆ?
ನಾನು ನಮ್ಮ ಜೊತೆಯಲ್ಲಿ ಹಿರಿಯರು ಎಲ್ಲರೂ ಇದ್ದಾರೆ. ನಮಗಿಂತ ಹಿರಿಯರು ಸಹ ಪಕ್ಷದಲ್ಲಿದ್ದವರು ಹರಿಹರಪುರದಲ್ಲಿ ಸುತ್ತಮುತ್ತ ಇದ್ದಾರೆ, ಕೊಪ್ಪದಲ್ಲಿದ್ದಾರೆ.
ಹ್ಮ್. ಹ್ಮ್.
ರಾಜ್ಯ ಮಟ್ಟದಲ್ಲೂ ಇದ್ದಾರೆ, ಮತ್ತು ನಮ್ಮ ಹೋಬಳಿ ಮಟ್ಟದಲ್ಲಿ ತುಂಬ ಜನ ಸ್ನೇಹಿತರಿದ್ದಾರೆ.
ಹ್ಮ್ ಹ್ಮ್
ಹಾಗೆ ಅವರೆಲ್ಲರ ಒಂದು ಸಹಕಾರದಿಂದ ನಾನು ಸ್ವಲ್ಪ ಜಾಸ್ತಿ ಆಸಕ್ತಿ ವಹಿಸಿ ಇದು ಮಾಡ್ತಾ ಇದ್ದೀನಿ.
ಹ್ಮ್ ಓಕೆ.
ಅಂದರೆ ನಾನು ನಮ್ಮ ಪಾರ್ಟಿಲಿ ಇರುವಾಗ ನಮ್ಮ ಪಾರ್ಟಿ ಬರ್ಬೇಕು ಅನ್ನೋದು ಎಲ್ಲರಿಗೂ ಅವ್ರವ್ರಿಗೆ ಆಸೆ ಇರುತ್ತೆ.
ಎಸ್. ಹ್ಮ್
ಅವ್ರ ಪಾರ್ಟಿ ಬಂದಾಗ ಅವ್ರಿಗೆ ಆಸೆ ಇರುತ್ತೆ, ನಮ್ಮ ಪಾರ್ಟಿ ಬಂದಾಗ ನಮ್ಗೆ ಆಸೆ ಇರುತ್ತೆ, ಅಧಿಕಾರಕ್ಕೆ ಬರಬೇಕು ಅನ್ನೋದು.
ಹ್ಮ್
ಅದೇ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾಯಿದ್ವಿ ಅಷ್ಟೇ ಹೊರತು.
ಹ್ಮ್
ಮತ್ತು ಯಾವುದೇ ಒಂದು ಸಂಸ್ಥೆಗಳಲ್ಲಾಗಲಿ, ಸಂಘ ಸಂಸ್ಥೆ ಅಥವಾ ಇದು ಏನೋ ನಮ್ಮ ಪಂಚಾಯಿತಿಗಳಾಗಲಿ, ಒಂದು ಐದೈದು ವರ್ಷಕ್ಕೆ ಸರ್ಕಾರಗಳು ಬದಲಾವಣೆ ಅಂದರೆ ಅಲ್ಲಿ ಆಡಳಿತ ಬದಲಾವಣೆ ಆಗ್ತಾ ಇದ್ದರೆ ಜನಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಉದ್ದೇಶ.
ಹ್ಮ್ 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 ಓಕೆ.
ಬರೀ ಒಂದೇ ಆಡಳಿತ ಹದಿನೈದು ವರ್ಷ ಇಪ್ಪತ್ತು ವರ್ಷ ಇದ್ದರೆ ಅದು ಮೊನಪಲಿ ಆದಂಗೆ ಆಗುತ್ತೆ ಅನ್ನೋದು.
ಹ್ಮ್
ಅದು ಯಾವುದೇ ಪಕ್ಷ ಇರ್ಬೋದು, ನಮ್ಮ ಪಾರ್ಟಿ ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಸರ್ಕಾರಗಳು ಬದಲಾವಣೆ ಆಗ್ತಾ ಇರ್ಬೇಕು, ಅಲ್ಲಿ ಆಡಳಿತ ಬದಲಾವಣೆ ಆಗ್ತಾ ಇರಬೇಕು ಅನ್ನೋದು ನನ್ನ
ಹ್ಮ್ ಹ್ಮ್ ಆಡಳಿತ ಒಬ್ಬರಲ್ಲೇ ಕೇಂದ್ರೀಕೃತ ಆಗಿರಬಾರ್ದು.
ಕೇಂದ್ರೀಕೃತ ಆಗಬಾರ್ದು.
ಓಕೆ.
ಬದಲಾವಣೆ ಆಗ್ತಾ ಇದ್ದಾಗ ಇನ್ನೊಬ್ಬರ ಅವಕಾಶ. ಈಗ ಈಗ ಬಿ ಜೆ ಪಿ ಆಡಳಿತ ಇತ್ತಲ್ಲಿ, ಕಾಂಗ್ರೆಸ್ ಬಂತು, ಅವ್ರಿಗೆ ಏನಾಗುತ್ತೆ ಅಂದರೆ ನಾವು ಅವ್ರಿಗಿಂತ ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಮನಸ್ಸು ಬರುತ್ತೆ.
ಹ್ಮ್
ಅವ್ರೇನೋ ಕೆಟ್ಟ ಹೆಸರು ತಗೊಂಡಿದಾರ, ಒಳ್ಳೆ ಹೆಸರು ತಗೊಂಡಿದಾರ, ಅವ್ರಿಗಿಂತ ನಾವು ಬದಲಾವಣೆ ಮಾಡಬೇಕು, ಜನಗಳಲ್ಲಿ ನಾವು ಒಂದು ಬಿ ಇದಾಗಬೇಕು ಅಂತ, ಬಿಂಬಿತರಾಗಬೇಕು ಅನ್ನೋದು ಬರುತ್ತೆ.
ಹ್ಮ್ ಹ್ಮ್ ಓಕೆ.
ಅದರಿಂದ ಬದಲಾವಣೆಗಳಾಗಬೇಕು ಅನ್ನೋದೇ ಮೂಲ ಉದ್ದೇಶ ನಮಗೆ.
ಓಕೆ. ಪ್ರಮುಖವಾಗಿ ಲಕ್ಷ್ಮೀನಾರಾಯಣ ಅವರೇ, ಇತ್ತೀಚೆಗೆ ನೀವು ಸೊಸೈಟಿ ಚುನಾವಣೆಗೆ ಕೂಡ ಸ್ಪರ್ಧೆಯನ್ನು ಮಾಡ್ತೀರಾ.
ಹೌದು
ಬಹಳ ವರ್ಷಗಳ ನಂತರ ಹರಿಹರಪುರ ಸೊಸೈಟಿಗೆ ಎಲೆಕ್ಷನ್ ಆಗುತ್ತೆ.
ಹೌದು
ಇಷ್ಟು ಬಾರಿ ಎಲ್ಲ ಕಡೆ ಹೊಂದಾಣಿಕೆ ಮಾಡ್ಕೊಂಡು ಇದಾಗ್ತದೆ, ಈ ಬಾರಿ ಚುನಾವಣೆ ಕೂಡ ಆಗುತ್ತೆ. ನೀವೊಂದು ಹೋರಾಟವನ್ನ ಮಾಡ್ತೀರಿ, ವಿರೋಚಿತವಾದ ಸೋಲನ್ನು ಕೂಡ ಕಂಡಿರುವಂಥದ್ದು.
ಹೌದು ಹೌದು ಖಂಡಿತ.
ಆ ಒಂದು ಚುನಾವ ಸೊಸೈಟಿ ಚುನಾವಣೆಯಿಂದ ಹೋರಾಟದ ಕುರಿತಾಗಿ ಏನ್ ಹೇಳ್ತೀರಾ?
ಸೊಸೈಟಿ ಚುನಾವಣೆಯಲ್ಲಿ ಏನಾಯ್ತು ಅಂತೇಳಿದ್ರೆ ತಾವೇ ಹೇಳ್ದಂಗೆ ಅದು ಮೊನೊಪಲಿಯಾಗಿ ಒಂದೇ ಟೀಮ್ ಈಗ ಮೂರು ಮೂರನೇ ಅವಧಿನಲ್ಲಿದ್ದಾರೆ. ಹೋದ ಸರಿ ಎಲೆಕ್ಷನ್ ಆಗಲಿಲ್ಲ, ಅದು ಹಾಗೆ ಟೀಮ್ ಮುಂದುವರೆದಿತ್ತು.
ಓಕೆ. ಹ್ಮ್
ಈ ಸರಿ ಬದಲಾವಣೆ ಆಗಲಿ ಅನ್ನೋದಕ್ಕೆ ಅವ್ರ ಹತ್ರ ಕೇಳಿದ್ವಿ, ನಮ್ಮಲ್ಲಿಂದನೂ ಒಂದು ಎರಡು ಮೂರು ಜನಕ್ಕೆ ನೀವು ಅವಕಾಶ ಕೊಡಿ, ಒಟ್ಟಿಗೆ ಸೇರ್ಕೊಂಡೆ ಎಲೆಕ್ಷನ್ ಮಾಡೋಣ, ನಮಗೇನಲ್ಲಿ ಆಡಳಿತ ಬೇಕು ಅಥವಾ ಅಧಿಕಾರ ಬೇಕು, ಅಧ್ಯಕ್ಷರ ಬದಲಾವಣೆ ಆ ಥರದ್ದು ಯಾವುದೂ ಇಲ್ಲ, ಒಟ್ಟಿಗೆ ಅಲ್ಲಿ ಬದಲಾವಣೆ ಆಗಲಿ ಅಂತೇಳಿ ಅವರು ಒಪ್ಪಲಿಲ್ಲ.
ಹ್ಮ್ ಓಕೆ. ಹಾ. ಹ್ಮ್ ಓಕೆ.
ಅದರಿಂದ ಈ ಬಿ ಜೆ ಪಿ ಪಾರ್ಟಿ ಅಲ್ಲಿ ಯಾವಾಗಲೂ ಸ್ಪರ್ಧೆನೆ ಮಾಡ್ತಾ ಇರಲಿಲ್ಲ. ಅದಕ್ಕೆ ಈ ಸರಿ ಏನು ಮಾಡಿದ್ವಿ ಅಂತೇಳಿದ್ರೆ ನಮ್ಮ ನಾಯಕರನ್ನೆಲ್ಲ ಕೂತ್ಕೊಂಡು ಇದು ಮಾಡಿ, ಸೋಲು ಗೆಲುವು ಇದ್ದೇ ಇರುತ್ತೆ, ಆದರೆ ಅದಕ್ಕೊಂದು ಪಾರ್ಟಿಸಿಪೇಷನ್ ಅನ್ನೋದು ಬೇಕು, ಒಂದು ಸಂಘಟನೆ ಬರ್ತಾ ಇದೆ ಎದುರುಗಡೆ, ನಮ್ಮ ಎದುರುಗಡೆ ಒಬ್ರು ಇದ್ದಾರೆ ಅನ್ನೋದು ಬೇಕು ಅಂತೇಳಿ ನಾವು ಒಂದು ಹನ್ನೆರಡು ಜನ ಸ್ಪರ್ಧೆ ಮಾಡಿದ್ವಿ.
ಹ್ಮ್ ಕರೆಕ್ಟ್. ಹ್ಮ್
ಅದರಲ್ಲಿ ನಾನು ನನ್ನ ಜೊತೆಯಲ್ಲಿ ನಮ್ಮ ಪಾರ್ಟಿಯವರೇ ನನ್ನ ವಿರುದ್ಧ ನಿಂತಿದ್ದರಿಂದಾಗಿ ನಾನು ಸೋಲ ಅನುಭವಿಸಿದೆ. ಆದರೆ ಅವ್ರು ಹೇಳ್ದಂಗೆ ಠೇವಣಿ ಏನು ಕಳ್ಕೊಂಡಿಲ್ಲ, ಠೇವಣಿ ಹಣ ವಾಪಸ್ ಬಂದಿದೆ, ದಾಖಲಾತಿ ಕೊಟ್ಟಿದ್ದಾರೆ.
ಓಕೆ.
ನನಗೆ ಇಪ್ಪತ್ತು ಅವರು ಆರೋಪ ಮಾಡಿದರು, ಇಪ್ಪತ್ತ್ಮೂರು ಓಟ್ ಬಂದಿದೆ, ಠೇವಣಿ ಹಣ ಬಂದಿದೆ.
ನಿಮ್ಮ ಮೇಲೆ ಠೇವಣಿಯನ್ನ ಕಳ್ಕೊಂಡಿರೋಂತ ಕೂಡ ಆರೋಪವನ್ನು. ಎಸ್. ಹ್ಮ್
ನಮ್ಮ ಪಕ್ಷದವರೇ ನನ್ನ ಎದುರುಗಡೆ ಪಾರ್ಟಿ ಆಗಿದ್ದರಿಂದ, ಅಂದರೆ ಎದುರಿಗೆ ನಿಂತಿದ್ದರಿಂದ ನಾನು ಸೋಲ್ಬೇಕಾಯ್ತು.
ಹ್ಮ್ ಓಕೆ. ಲಕ್ಷ್ಮೀನಾರಾಯಣ ಅವರೇ, ಈಗ ಹರಿಹರಪುರದಲ್ಲಿ ಹಲವು ವರ್ಷಗಳ ನಂತರ ಗ್ರಾಮ ಪಂಚಾಯತಿಯಲ್ಲಿ ಹಿಂದಿನ ಅವಧಿಯಲ್ಲಿ ಬಿಜೆಪಿ ಬೆಂಬಲಿತ ಬೋರ್ಡ್ ಬಂದಿರುವಂತದ್ದು, ಈಗ ಪ್ರಸ್ತುತ ಕೂಡ ಬಿಜೆಪಿಯಲ್ಲಿ ಅಧಿಕಾರವನ್ನ ನಡೆಸ್ತಾ ಇದೆ. ಈಗ ಇನ್ನೊಂದು ಐದು ತಿಂಗಳಲ್ಲಿ ಮತ್ತೆ ಚುನಾವಣೆ ಇದೆ. ಮತ್ತೊಮ್ಮೆ ಹರಿಹರಪುರ ಗ್ರಾಮ ಪಂಚಾಯತಿಯಲ್ಲಿ ಬಿಜೆಪಿ ಬೆಂಬಲಿತ ಬೋರ್ಡ್ ಬರುವ ಸಾಧ್ಯತೆ ಇದೆಯಾ?
ಹೌದು, ಖಂಡಿತ ಬರುತ್ತೆ, ಖಂಡಿತ ಬರುತ್ತೆ.
ಓಕೆ.
ಆ ಪ್ರಯತ್ನದಲ್ಲಿ ನಾವೆಲ್ಲ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಪ್ರಯತ್ನ ಮಾಡ್ತೀವಿ.
ಹ್ಮ್ ಯಾವ ರೀತಿಯಾದ ಸಂಘಟನೆ ನಡೀತೆ ನಿಮ್ಮ ಒಂದು ಬೋರ್ಡ್ ತರುವ ನಿಟ್ಟಿನಲ್ಲಿ ಯಾವ ರೀತಿಯಾದ ಸಂಘಟನೆ ಆಗಿರ್ಬೋದು, ಹೋರಾಟಗಳು ನಡೀತಾ ಇದೆ?
ಹರಿಹರಪುರ ಪಂಚಾಯಿತಿ ವ್ಯಾಪ್ತಿನಲ್ಲಿ ನಮ್ಮ ಪಾರ್ಟಿಗೆ ಉತ್ತಮವಾದ ಬೆಂಬಲ ಇದೆ.
ಓಕೆ.
ಯಾವಾಗಲೂ ಇಷ್ಟು ವರ್ಷದಿಂದ ಅವ್ರು ನಮ್ಮ ಕೈ ಬಿಟ್ಟಿಲ್ಲ. ಹರಿಹರಪುರ ಪಂಚಾಯತಿನಲ್ಲಿ ಯಾವತ್ತೂ ಕೈ ಬಿಟ್ಟಿಲ್ಲ ಟೌನ್ ಇದರಲ್ಲಿ.
ಹ್ಮ್. ಎಸ್, ಹೌದು.
ಇನ್ನೆರಡು ಬೂತ್ಗಳಲ್ಲಿ ಸಮ ಸಮ ಇದೆ. ಅದನ್ನು ಈ ಸರಿ ಇನ್ನು ಮೇಲೆ ತರಬೇಕು ಆ ಬೂತ್ಗಳನ್ನು ಸಹ ಅನ್ನೋದು ನಮ್ಮ ಉದ್ದೇಶ.
ಓಕೆ, ಈಗ ಮತ್ತೊಂದು ನೇರವಾಗಿ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಈ ಬಾರಿ ಗ್ರಾಮ ಪಂಚಾಯತಿ ಚುನಾವ ಚುನಾವಣೆಗೆ ಲಕ್ಷ್ಮೀನಾರಾಯಣ ಅವರು ಬಿಜೆಪಿ ಬೆಂಬಲಿತ ಸದಸ್ಯರಾಗಿ ಸ್ಪರ್ಧೆ ಮಾಡ್ತಾರಾ?
ನನಗೆ ಚುನಾವಣೆಗೆ ಸ್ಪರ್ಧಿಸಬೇಕು ಅನ್ನೋ ಆಸಕ್ತಿ ಇಲ್ಲ, ಆದರೆ ನಿಂತವರಿಗೆ ನಾವು ಓಡಾಡಿ ಅವರನ್ನು ಗೆಲ್ಲಿಸ್ಬೇಕು.
ಓಕೆ.
ನಾವು ಯಾರು ನಿಲ್ಲಿಸ್ತೀವಿ ಅವರನ್ನು ಗೆಲ್ಲಿಸ್ಬೇಕು, ಅವರು ಗೆಲುವಿಗೆ ಸತತ ಪ್ರಯತ್ನ ಮಾಡಬೇಕು ಅನ್ನೋದು
ಹ್ಮ್. ಹ್ಮ್. ಈಗ ನಿಮ್ಮ ಪಕ್ಷದವರು ಹೇಳಿದ್ರೆ, ಹಿರಿಯ ಮುಖಂಡರು, ತಾಲೂಕು ಮಟ್ಟದ ಲೀಡರ್ಗಳು ಲಕ್ಷ್ಮೀನಾರಾಯಣ ಅವರೇ ಈ ಬಾರಿ ನೀವು ಸ್ಪರ್ಧೆ ಮಾಡಿ ಚುನಾವಣೆಗೆ ಅಂತ ಹೇಳಿದ್ರೆ ನಿಮ್ ನಿಲುವೇನಾಗಿರುತ್ತೆ?
ಆ ಸಂದರ್ಭದಲ್ಲಿ ಯೋಚನೆ ಮಾಡ್ತೀನಿ.
ಓಕೆ, ಅಂದ್ರೆ ವೈಯಕ್ತಿಕವಾಗಿ ಏನಾದ್ರೂ ಆಸಕ್ತಿ ಇದೆಯಾ ಲಕ್ಷ್ಮೀನಾರಾಯಣ ಅವರೇ?
ನಾನು ಎಲೆಕ್ಷನ್ಗೆ ನಿಲ್ಬೇಕಂತ ಇಲ್ಲ, ಎಲೆಕ್ಷನಿಗೆ ನಿಲ್ಲಬೇಕು ಅನ್ನೋದೇನಿಲ್ಲ. ಆದರೆ ಯಾರೇ ನಿಂತರೂ ನಾವು ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸ್ಬೇಕು, ನಮ್ಮ ಪಾರ್ಟಿ ಆಡಳಿತದಲ್ಲಿರಬೇಕು, ಬರಬೇಕು ಅನ್ನೋದೇ ಮೂಲ ಉದ್ದೇಶ.
ಓಕೆ. ಹ್ಮ್. ಓಕೆ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಈಗ ಆ, ಏನು ನೀವೀಗ ರಾಜಕೀಯದಲ್ಲಿ ತೊಡಗಿಸಿಕೊಂಡಿರುವುದು ಒಂದಾದ್ರೆ, ಬೇರೆ ಬೇರೆ ವಿವಿಧ ಸಂಘಟನೆಗಳನ್ನು ಕೂಡ ತೊಡಗಿಸಿಕೊಂಡಿರುವುದು.
ಹೌದು,
ಹರಿಹರಪುರ ಏನು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಘಟನಾ ಕಾರ್ಯದರ್ಶಿಯಾಗಿರುವಂಥದ್ದು.
ಹೌದು, ಹೌದು,
ಹೇಗಿದೆ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು, ಯಾವ ರೀತಿ ನಡೀತಾ ಇದೆ?
ಚೆನ್ನಾಗಿದೆ. ಈಗಿನ ಅಧ್ಯಕ್ಷರು ಅಧ್ಯಕ್ಷರಾದ ನಂತರ ಎರಡು ವರ್ಷದಲ್ಲಿ ಒಳ್ಳೆ ಉತ್ತಮವಾಗಿ ಸುಮಾರು ಐವತ್ನಾಲ್ಕು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ.
ಹ್ಮ್.
ಹೋಬಳಿ ಮಟ್ಟ ನಮ್ಮದು ರಾಜ್ಯ ಮಟ್ಟದಲ್ಲಿ ಕೆಲಸ ನಡೀತಾ ಇದೆಯೇನೋ ಅನ್ನೋ ಅಷ್ಟು ಮಟ್ಟಿಗೆ ನಮ್ಮ ಹೋಬಳಿಯ ಕನ್ನಡ ಸಾಹಿತ್ಯ ಪರಿಷತ್ತು ಮುಂದುವರೆದಿದೆ.
ಓಕೆ.
ಅವರ ಕಾರ್ಯಚಟುವಟಿಕೆಗಳಿಗೆ ನಾವೆಲ್ಲ ಬೆಂಬಲ ಕೊಡ್ತಾ ಇದ್ದೀವಿ.
ಓಕೆ.
ನಮಗೂ ಆಸಕ್ತಿ ಇದೆ, ಅದು ಬೆಳಿಬೇಕು, ಮಾಡಬೇಕು ಆ ಥರ.
ಹ್ಮ್. ಹ್ಮ್. ಈಗ ನೀವು ಸನಾತನ ಹಿಂದೂ ಪರಿಷತ್ ಅಲ್ಲಿಯೂ ಕೂಡ ನೀವು ತೊಡಗಿಸಿಕೊಂಡಿರುವಂಥದ್ದು, ಹಿಂದೂ ಒಂದು ಪ್ರಮುಖವಾದ ಒಂದು ಹಿಂದೂ ಸಂಘಟನೆ ಆಗಿರುವಂಥದ್ದು, ಅಲ್ಲೂ ಕೂಡ ವಿವಿಧ ಕಾರ್ಯಕ್ರಮಗಳು ನಡೀತಾ ಇದೆ.
ಹೌದು.
ಅಲ್ಲಿನ ಒಂದು ಕಾರ್ಯಕ್ರಮಗಳ ಕುರಿತಾಗಿ ಏನು ಹೇಳ್ತೀರಿ?
ಅಲ್ಲಿ ನಮ್ಮ ಮಠದ ಮುಖ್ಯಸ್ಥರಾದಂಥ ಗುರೂಜಿಯವರ ಒಂದು ಆಶೀರ್ವಾದದಿಂದ ಸನಾತನ ಹಿಂದೂ ಪರಿಷತ್ತು ಒಂದು ಕಾರ್ಯಕ್ರಮಗಳು ನಡೀತಾ ಇದೆ.
ಹ್ಮ್. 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 ಹ್ಮ್.
ಅವರ ಆಶಯ ಈಡೇರಬೇಕು. ಅವರ ಆಶಯ ಏನಿದೆ ಗುರುಗಳದ್ದು, ಹಿಂದೂ ಸಮಸ್ತ ಹಿಂದೂಗಳು ಸಮಸ್ತ ಹಿಂದೂಸ್ತಾನ ಒಂದಾಗಬೇಕು, ಸಮಸ್ತ ಹಿಂದೂಗಳು ಒಟ್ಟಾಗಬೇಕು, ಹಿಂದೂಗಳ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳು ನಿಲ್ಲಬೇಕು ಅನ್ನೋದು ಅವರ ಆಶಯ. ಅವರ ಆಶಯಕ್ಕೆ ತಕ್ಕನಾಗಿ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ವಿ.
ಓಕೆ. ಓಕೆ.
ಅದ್ರ ಜೊತೆಗೆ ಅದು ಸನಾತನ ಹಿಂದೂ ಪರಿಷತ್ತಿನ ಒಂದು ಇವರು ಮೊನ್ನೆ ಅವರೊಂದು ಅಲಿಗೇಷನ್ ಮಾಡಿದರು ನಮ್ಮ ಎದುರುಗಡೆ ಅವರು.
ಹಾ. ಓಕೆ. ಹಾ.
ಅದೇನಂತ ಹೇಳಿದರೆ, ಸನಾತನ ಹಿಂದೂ ಪರಿಷತ್ತು ಗ್ರೂಪ್ನಲ್ಲಿ ಈ ಸೊಸೈಟಿ ಚುನಾವಣೆ ಆದಾಗ ಅವ್ರು ಗೆದ್ದಾಗ ಅವ್ರ ಫೋಟೋ ಹಾಕಿದ್ರು.
ಹ್ಮ್.
ಅದನ್ನು ಇವ್ರು ಯಾರು ಹಾಕಿದ್ದಲ್ಲ, ಇವ್ರು ಯಾರು ಏನು ಎದುರುಗಡೆ ಈ ಸೊಸೈಟಿ ಇವ್ರು ಇದ್ದಾರೆ ಅದರಲ್ಲಿ ಅವ್ರು ಯಾರು ಸನಾತನ ಹಿಂದೂ ಪರಿಷತ್ನಲ್ಲಿ ಇಲ್ಲ, ಅದರಲ್ಲಿ ಕೆಲವರು ಯಾರು.
ಓಕೆ.
ಅದರಲ್ಲಿ ನಮ್ಮ ಅಲ್ಲಿ ಗೆದ್ದಂಥ ಅಧ್ಯಕ್ಷರು ಇನ್ನೊಬ್ಬರು ಲೇಡಿ ಮತ್ತು ನಮ್ಮ ಈಗಿನ ಎಮ್ ಎಲ್ ಎ ಸಾಹೇಬರು ಅವ್ರ ಫೋಟೋ ಅದರಲ್ಲಿ ಬಂದಿತ್ತು.
ಹ್ಮ್.
ಅವಾಗ ನಾನು ಆ ಆ ಫೋಟೋ ಅದನ್ನು ಹಾಕಿದವರಿಗೆ ಈ ಗುಂಪಿನಲ್ಲಿ ಇದು ಬೇಕಿತ್ತೆ ಇಷ್ಟೇ ಪ್ರಶ್ನೆ ಮಾಡಿದ್ದು.
ಹ್ಮ್ ಓಕೆ.
ಈ ಸನಾತನ ಹಿಂದೂ ಪರಿಷತ್ತಲ್ಲಿ ಇದು ಬೇಕಿತ್ತೆ ಅಂತ ಅದನ್ನು ಹಾಕಿದವರಿಗೆ, ರಾಜಕೀಯ ಬೇಡ ಅಂತನೂ ಹಾಕಿಲ್ಲ, ಅದೇ ಈ ಗುಂಪಿನಲ್ಲಿ ಇದು ಬೇಕಿತ್ತು.
ಅಲ್ಲಿ ರಾಜಕೀಯ ಬೇಡ ಅಂತ. ಓಕೆ.
ಯಾಕಂದ್ರೆ ಸನಾತನ ಹಿಂದೂ ಪರಿಷತ್ ಅಂತಕ್ಕಂಥದ್ದು ಯಾವುದೇ ಪಾರ್ಟಿ ಪಕ್ಷದ್ದಲ್ಲ ಅದು.
ಹ್ಮ್ ಓಕೆ.
ಅದರಲ್ಲಿ ಕಾಂಗ್ರೆಸ್ ಅವರಿದ್ದಾರೆ, ಬಿ ಜೆ ಪಿ ಅವರಿದ್ದಾರೆ, ಬೇರೆ ಬೇರೆ ಸಂಘಟನೆಗಳವರು ಎಲ್ಲರೂ ಇದ್ದಾರೆ, ಎಲ್ಲ ಕಮ್ಯುನಿಟಿಯವರು ಬರ್ತಾರೆ, ಇಂಥ ಜಾತಿ ಮತ ಅಂತ ಇಲ್ಲ ಅದರಲ್ಲಿ.
ಹ್ಮ್ ಓಕೆ. ಓಕೆ.
ಹಾಗಾಗಿ ನಾವು ಈ ಗುಂಪಿನಲ್ಲಿ ಇದು ಬೇಕಿತ್ತ, ಈ ಗ್ರೂಪ್ನಲ್ಲಿ ಇದು ಬೇಕಿತ್ತ ಅನ್ನೋದು ಒಂದೇ ಪ್ರಶ್ನೆ ನಮ್ಮದು.
ಹ್ಮ್
ಅದಕ್ಕೆ ಅವ್ರು ಏನು ಮಾಡಿದ್ರು, ತಕ್ಷಣ ಡಿಲೀಟ್ ಮಾಡಿದ್ರು ಹಾಕಿದವರು. ಹಾಕಿದವ್ರು ಇವ್ರು ಯಾರು ಅಲ್ಲ.
ಓಕೆ. ಓಕೆ.
ಅದನ್ನು ಅವರು ಅದು ಅವ್ರದ್ದು ನಾವಲ್ವ ಅದ ಇದು ಅಂತ ಮತ್ತೆ ಅದಕ್ಕೂ ಅಲಿಗೇಷನ್ ಮಾಡಿದ್ರು.
ಹಾಂ.
ನಾನು ಲಕ್ಷ್ಮೀನಾರಾಯಣ ಹರಿಹರಪುರದಲ್ಲಿ ಏನೇ ಮಾಡೋಕ್ಕೆ ಹೋದ್ರು ಇವರೊಂದು ಈ ಮೊನ್ನೆ ಹೇಳಿದ್ರಲ್ಲ, ಈ ಗುಂಪಿನ ಒಂದು ಐದಾರು ಜನದ ಆಕ್ಷೇಪಣೆ ಇದ್ದೇ ಇದೆ.
ಓಕೆ. ಹ್ಮ್ ಹ್ಮ್ ಯಾಕೆ ನಾನು ನೇರವಾಗಿ ಕೇಳ್ತೀನಿ, ಯಾಕೆ ಲಕ್ಷ್ಮೀನಾರಾಯಣ ಅವರು ಒಂದು ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು, ರಾಜಕೀಯಕ್ಕೆ ಬಂದು ಅದೇ ಒಂದು ಕಾರಣದಿಂದ ಇಷ್ಟೊಂದು ಅಲಿಗೇಷನ್ ಬರ್ತಾ ಇದೆ ನಿಮ್ಮ ಮೇಲೆ?
ಹೌದು ಹೌದು. ಅದು ಬಿಟ್ಟು ನಾನು ಬೇರೆ ನನ್ನ ವೈಯಕ್ತಿಕ ಜೀವನ ಆಗಲಿ, ರಾಜಕೀಯದಲ್ಲಿದ್ದಾರೆ, ರಾಜಕೀಯದಲ್ಲಿ ಮುನ್ನಡೀತಾರೆ ಅನ್ನೋದೇ ಅವರ ಉದ್ದೇಶ ಬಿಟ್ಟರೆ ವೈಯಕ್ತಿಕವಾಗಿ ಆಗಲಿ ಅಥವಾ ನನ್ನ ಇಲಾಖೆಯ ಸರ್ವೀಸಿನ ಇದರಲ್ಲಾಗಲಿ ನನ್ನ ಮೇಲೆ ಯಾವುದೇ ವಿಧವಾದಂಥ ಅಲಿಗೇಷನ್ ಇಲ್ಲ.
ಹ್ಮ್ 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 ಓಕೆ.
ನನ್ನ ಹೆಸರನ್ನು ಉತ್ತಮ ರೀತಿಯಲ್ಲಿ ಉಳಿಸ್ಕೊಂಡಿದ್ದೀನಿ.
ಹ್ಮ್ ಓಕೆ.
ಜನಗಳು ಅಷ್ಟೇ ನನ್ನ ಬಗ್ಗೆ ಅಭಿಮಾನ ಇಟ್ಟಿದ್ದಾರೆ.
ಈ ರೀತಿ ಆರೋಪ ಮಾಡಿರುವಂತ, ಯಾಕಂದ್ರೆ ಕೆಲವೊಂದು ಗಂಭೀರ ಆರೋಪಗಳು ಕೂಡ ಮಾಡಿರುವಂತ ನಿಮ್ಮ ಮೇಲೆ, ನೀವು ಕುಮ್ಮಕ್ಕನ್ನು ಕೊಟ್ರಿ, ನೀವು ಅದನ್ನೇನು ಆ ನಿಮ್ಮ ಮೇಲೆ ಮರಳು ದಂಧೆ ಆರೋಪವನ್ನ ಮಾಡ್ತಾರೆ, ಅಲ್ಲಿ ಬೇರೆ ಬೇರೆ ಆರೋಪಗಳನ್ನ ಮಾಡಿರುವಂತ ಈ ರೀತಿಯ ಆರೋಪ ಮಾಡಿರುವಂತ ವ್ಯಕ್ತಿಗೆ ನೀವೇನ್ ಹೇಳ್ತೀರಾ?
ಅವರೇ ಆರೋಪಿಯಾಗಿ ಇಟ್ಕೊಂಡು ಎರಡು ಮೂರು ಕೇಸಲ್ಲಿ ಅವರೇ ಆರೋಪಿ ಸ್ಥಾನದಲ್ಲಿದ್ದು ಅವರು ಆ ರೀತಿ ಹೇಳಿಕೆ ಕೊಡ್ತಿದ್ದಾರೆ ಅನ್ಬೇಕಾದ್ರೆ ಅದಕ್ಕೆ ನನ್ನ ಪ್ರತಿಕ್ರಿಯೆ ಏನೂ ಇಲ್ಲ. ಆದರೆ ನಾನು ಅವ್ರು ಹೇಳ್ದಂಥ ಯಾವುದೇ ಚಟುವಟಿಕೆಯಲ್ಲೂ ಭಾಗಿಯಾಗಿಲ್ಲ.
ಓಕೆ.
ಯಾವುದೇ ವಿಧವಾದ ಇದರಲ್ಲೂ ಕೂಡ ನನಗೆ ಯಾವುದೇ ರೀತಿಯಾದ ಶಿಕ್ಷೆನೂ ಇಲಾಖೆಯಲ್ಲಿ ಆಗಿಲ್ಲ.
ಓಕೆ.
ಅಂದರೆ ಅದಕ್ಕೆ ಏನಾದ್ರು ಪನಿಷ್ಮೆಂಟ್ ಇದ್ದೇ ಇರುತ್ತೆ.
ಹ್ಮ್
ಈ ಮೊನ್ನೆ ಅವ್ರು ಹೇಳಿದರು ಪನಿಷ್ಮೆಂಟ್ ಟ್ರಾನ್ಸ್ಫರ್ ಆಗ್ಬಿಡ್ತು, ಇಲ್ಲಿಂದ ತೆಗೆದಾಕಿದ್ರು, ಅದು ಇಲ್ಲ, ಅದೆಲ್ಲ ಸುಳ್ಳು.
ಹ್ಮ್ ಹ್ಮ್ ಹ್ಮ್
ನಾವು ಟ್ರಾನ್ಸ್ಫರ್ ಆರ್ಡರ್ ನಿಮಗೆ ಕೊಡ್ತೀನಿ ಬೇಕಾದರೆ ಆ ಟ್ರಾನ್ಸ್ಫರ್ ಆರ್ಡರ್ ನೋಡಿ, ಅದರಲ್ಲೇನು ಸಾರ್ವಜನಿಕ ಹಿತಾಸಕ್ತಿ ಮಾಮೂಲಿ ನಮ್ಮ ಜನರು ಟ್ರಾನ್ಸ್ಫರ್ ಮಾಡ್ತಾರೆ, ಒಂಬತ್ತು ಜನಕ್ಕೆ ಮಾಡಿದ್ದಾರೆ, ಅದೇ ರೀತಿ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಹ್ಮ್ ಓಕೆ. ಹ್ಮ್ ಓಕೆ.
ನಾನು ಹೋಗ ಅನಂತರ ನಮ್ಮ ಎಸ್ ಪಿ ಸಾಹೇಬ್ರು ನನಗೆ ಈ ಥರ ವೈಯಕ್ತಿಕ ಸಮಸ್ಯೆ ಇದೆ, ನನಗೆ ಅಲ್ಲಿ ಕಳ್ಸೋದು ದೂರ ಆಗುತ್ತೆ, ಅಕ್ಕಪಕ್ಕದಲ್ಲಿ ಎಲ್ಲರೂ ಕೊಡಿ ಅಂತ ಕೇಳಿದ್ದೀನಿ.
ಹ್ಮ್
ಹರಿಹರಪುರನೇ ಬೇಕು, ವಾಪಸ್ ನನಗೆ ಅಲ್ಲೇ ಆಗಬೇಕು, ಬೇರೆ ಎಲ್ಲೂ ಜೀವನ ಮಾಡೋಕ್ಕಾಗಲ್ಲ ಅಂತ ಕೇಳಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ನಾನು ಅವ್ರು ಅಲಿಗೇಷನ್ ಮಾಡಿದ್ದಾರೆ, ಅಲ್ಲೆಲ್ಲೂ ದುಡ್ಡು ಮಾಡೋಕ್ಕಾಗಿಲ್ಲ, ದುಡ್ಡು ಮಾಡೋಕ್ಕಾಗಿಲ್ಲ ಅಂತೇಳಿ.
ಓಕೆ. ಹ್ಮ್
ಅದು ಅವರ ಇದು. ನಾನು ಲಕ್ಷ್ಮೀ ನರಸಿಂಹಸ್ವಾಮಿಯ ಸನ್ನಿಧಿಯಲ್ಲಿ ಇದ್ದೀನಿ, ಅದನ್ನೆಲ್ಲ ಅವನ ಪಾದಕ್ಕೆ ಬಿಟ್ಬಿಡ್ತೀನಿ ಅಷ್ಟೇ.
ಹ್ಮ್ ಹ್ಮ್ ಓಕೆ.
ಅದೇನು ಅಲಿಗೇಷನ್ ಬಂದಿದ್ದು
ಓಕೆ. ಲಕ್ಷ್ಮೀನಾರಾಯಣ ಅವರೇ, ಆ ರಾಜಕೀಯದಲ್ಲಿ ನೀವು ತೊಡಗಿಕೊಂಡಿರುವಂಥ ಅತ್ಯಂತ ಸಕ್ರಿಯವಾಗಿ ಹರಿಹರಪುರ ಪಂಚಾಯತಿಯಲ್ಲಿ ಓಡಾಡ್ತಾ ಇದ್ದೀರಾ. ಆ ರಾಜಕೀಯ ಬಗ್ಗೆ ಏನು ನೀವು ಮುಂದಿನ ಏನ್ ನಿರೀಕ್ಷೆ ಇಟ್ಕೊಂಡಿದ್ದೀರಾ ನೀವು?
ಅದೇ ಪಂಚಾಯಿತಿ, ಹರಿಹರಪುರ ಪಂಚಾಯಿತಿ ಮೆಜಾರಿಟಿಯಿಂದ ಬರಬೇಕು. ಹೋದ ಸರಿ ಐದು ನಾಲ್ಕು ಬಂದಿತ್ತು, ಐದು ನಮ್ಮದೇ ಇತ್ತು ಬಿ ಜೆ ಪಿದು.
ಓಕೆ. ಹ್ಮ್ ಹ್ಮ್
ಅಧಿಕಾರ ಬಂತು, ಅಧಿಕಾರ ಬರೋ ಅಷ್ಟೊತ್ತಿಗೆ ಅದು ನಮ್ಮ ಒಳ ಜಗಳದಿಂದಾಗಿ ನಮ್ಮವರೊಬ್ರು ಆಚೆ ಕಡೆಗೆ ಹೋದರು.
ಹ್ಮ್ ಹ್ಮ್
ಅವಾಗೇನಾಯಿತು, ಮತ್ತೆ ನಾಲ್ಕು ನಮ್ಮದು ಅವ್ರದ್ದು ಐದಾಯಿತು.
ಹೌದು. ಹ್ಮ್
ಆದರೂ ಸಹ ಕ್ಯಾಟಗರಿ ಬಂದಿದ್ದರಿಂದ ನಮ್ಮ ಬಿ ಜೆ ಪಿ ಅಧ್ಯಕ್ಷ ಇದ್ದಾರೆ ಬಿಟ್ಟರೆ ಮೆಜಾರಿಟಿ ಪೂರ್ತಿ ಆ ಕಡೆಯಲ್ಲೇ ಇದೆ.
ಎಸ್. ಹ್ಮ್
ಅದಕ್ಕೆ ಮೆಜಾರಿಟಿ ಬಂದೇ ಸಂಪೂರ್ಣ ಮೆಜಾರಿಟಿ ಬರೋದ್ರಿಂದ ಕೆಲಸಕ್ಕೆ ಅನುಕೂಲ ಆಗುತ್ತೆ.
ಹ್ಮ್ ಹ್ಮ್
ನಮ್ಮ ಅಧ್ಯಕ್ಷರು, ಪಂಚಾಯತಿ ಅಧ್ಯಕ್ಷರು ಸುಮಾರು ಈಗ ಎರಡನೇ ಅವಧಿಗೆ ಅಧ್ಯಕ್ಷರಾಗಿದ್ದಾರೆ, ಮುಂಚೆ ಒಂದ್ಸರಿ ಆಗಿದ್ದರು, ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅವರು.
ಹ್ಮ್ ಹೌದು. ಹ್ಮ್ ಹ್ಮ್
ಹಾಗಾಗಿ ಅವ್ರಿಗೆ ಒಂದು ಮೆಜಾರಿಟಿ ಇರೋ ಸರ್ಕಾರ ಅಲ್ಲಿಗೆ ಬರಬೇಕು ಅಂತ.
ಅಂದ್ರೆ ಈಗ ಸಂಪೂರ್ಣ ಮೆಜಾರಿಟಿಯಾಗಿ ಸಂಪೂರ್ಣ ಬೆಂಬಲದೊಂದಿಗೆ ಹರಿಹರಪುರ ಗ್ರಾಮ ಪಂಚಾಯತಿಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಲು ಸಾಧ್ಯ ಇದೆಯಾ?
ಸಾಧ್ಯ ಇದೆ, ಸಾಧ್ಯ ಇದೆ. ಹೋಸರಿ ಬಂದಿತ್ತು, ಮುಂದೆನೂ ಸಾಧ್ಯ ಇದೆ.
ಹ್ಮ್ ಓಕೆ.
ಅದು ಆ ನಿಟ್ಟಿನಲ್ಲೇ ನಾವು ಶತ ಶತ ಪ್ರಯತ್ನ ಮಾಡ್ತೀವಿ.
ಆ ಒಂಬತ್ತು ಜನ ಸದಸ್ಯರಲ್ಲಿ ಆ ಒಂದು ಬೋರ್ಡ್ನಲ್ಲಿ ಲಕ್ಷ್ಮೀನಾರಾಯಣ ಅವರು ಕೂಡ ಇರ್ತಾರ?
ಅದು ಮುಂದಿನ ದಿನಗಳಲ್ಲಿ ಯೋಚನೆ ಮಾಡ್ತೀನಿ ಅಂತ ಹೇಳಿದೆ ತಮ್ಮ ಹತ್ರ.
ಓಕೆ. ಆ ಲಕ್ಷ್ಮೀನಾರಾಯಣ, ರಾಜಕೀಯವಾಗಿ ಈಗ ನೀವು ಹೋರಾಟಗಳನ್ನ ಮಾಡ್ತಾರೆ, ಎಲ್ಲ ಮಾಡ್ತಾ ಇದ್ದೀರಾ. ಹರಿಹರಪುರ ಪಂಚಾಯತಿ ವ್ಯಾಪ್ತಿ ಅಂತ ಬಂದಾಗ ಅಲ್ಲಿ ಹರಿಹರಪುರ ಟೌನ್ ಮಾತ್ರ ಬಿಜೆಪಿ ಪ್ರಬಲವಾಗಿರುವಂತದ್ದು. ಅದು ಇನ್ನೊಂದು ಜಮೀರ್ಕೆ ಬೂತ್ ಆಗ್ಲಿ ಎಡದಂಟೆ ಬೂತ್ ಅಲ್ಲಿ ಕೂಡ ಬಿಜೆಪಿ ಸತತವಾಗಿ ಹಿನ್ನಡೆಯನ್ನ ಅನುಭವಿಸ್ತಾ ಇದೆ. ಕಳೆದ ಎರಡು ಚುನಾವಣೆಗಳಲ್ಲೂ ಕೂಡ ಬಿಜೆಪಿಗೆ ಅಲ್ಲಿ ಹಿನ್ನಡೆ ಆಗಿರುವಂತ ಗಮನಿಸ್ತೀವಿ.
ಹೌದು ಹೌದು ಹೌದು
ಆ ಎರಡು ಬೂತ್ಗಳಲ್ಲಿ ಬಿಜೆಪಿಯ ಸಂಘಟನೆಯ ವೀಕ್ ಆಗಿರುವುದು ಅಥವಾ ಅಲ್ಲಿ ಸರಿಯಾದ ನಾಯಕರುಗಳ ಕೊರತೆ ಕಾಣ್ತಾ ಇಲ್ವಾ? ಅಲ್ಲಿ
ಹೌದು, ಅಲ್ಲಿ ಸರಿಯಾದ ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ ಆಯ್ಕೆಯಲ್ಲಿ ಅಲ್ಲಿ ಸ್ವಲ್ಪ ಇದಾಗಿದೆ.
ನಾಯಕತ್ವದ ಕೊರತೆ ಕಾಣ್ತಾ ಇದೆಯಾ? ಓಕೆ.
ಮತ್ತು ಅಲ್ಲಿನ ಈಗಿದ್ದಂಥ ಮೆಂಬರ್ ಇದ್ದಾರಲ್ಲ, ಅವರು ಉತ್ತಮವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವರು ವಿರೋಧ ಪಕ್ಷದವ್ರು ಇರ್ಬೋದು, ಆದರೂ ಕೆಲಸ ಉತ್ತಮವಾಗಿ ಅವ್ರು ಮಾಡ್ತಾ ಇರೋದ್ರಿಂದ ಆ ಜಮ್ಮಿಟ್ಟಿಗೆ ಬೂತಲ್ಲಿ ಅವರು ಲೀಡ್ ಬರಲಿಕ್ಕೆ ಅನುಕೂಲ ಆಗಿದೆ.
ಹ್ಮ್ ಹ್ಮ್ ಅಂದ್ರೆ ಜಮೀರ್ಕೆ ಬೂತನ್ನ ಬಿಜೆಪಿ ವಶಕ್ಕೆ ಪಡೆದುಕೊಳ್ಳಲು ಸಾಧ್ಯವೇ ಇಲ್ವಾ ಹಾಗಾದ್ರೆ?
ಇದೆ, ಖಂಡಿತ ಇದೆ.
ಹ್ಮ್
ಪ್ರಯತ್ನ ಮಾಡಬೇಕು. ನಮ್ಮವರೆಲ್ಲರೂ ಒಗ್ಗಟ್ಟಾಗಿ ನಮ್ಮ ತಾಲೂಕಿನ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಮಾಜಿ ಎಮ್ ಎಲ್ ಎ ಅವರು ಎಲ್ಲರೂ ಎಲ್ಲ ನಾಯಕರುಗಳು ಸೇರಿ ಅಲ್ಲಿ ಒತ್ತಾಸೆಯಿಂದ ಓಡಾಡಿ ಮಾಡಿದರೆ ಖಂಡಿತವಾಗಲಿ ಅದನ್ನು ನಾವು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ ಇದೆ.
ಹ್ಮ್ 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 ಓಕೆ. ಲಕ್ಷ್ಮಣ್ ಅವರೇ, ಹಿಂದೆ ನೀವು ಪೊಲೀಸ್ ಅಧಿಕಾರಿಗಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ರಿ. ಆ ಪೊಲೀಸ್ ಈಗ ನೀವು ರಾಜಕೀಯದಲ್ಲಿರುವಂಥದ್ದು, ಏನು ವ್ಯತ್ಯಾಸಗಳನ್ನ ನೀವು ಕಂಡುಕೊಳ್ತಾ ಇದ್ದೀರಾ ಎರಡೂ ಇದರಲ್ಲಿ?
ವ್ಯತ್ಯಾಸ ಅಂದರೆ ಈಗ ಈ ಮೀಡಿಯಾಗಳು, ನಮ್ಮ ಮೊಬೈಲು ಇವೆಲ್ಲ ಬಂದಿದ್ದರಿಂದ ಪೊಲೀಸರಿಗೆ ಏನೇ ಕೆಲಸ ಮಾಡಲಿಕ್ಕೂ ಕಷ್ಟ ಆಗ್ತಾ ಇದೆ ಪೊಲೀಸರಿಗೆ.
ಹ್ಮ್ ಓಕೆ. ಹ್ಮ್
ಮತ್ತು ಎರಡನೇದು,
ಅಲ್ಲ, ನ್ಯಾಯಯುತವಾಗಿ ಕೆಲಸ ಮಾಡೋದಾದ್ರೆ ಯಾರಿಗೂ ಕಷ್ಟ ಆಗಲ್ಲ.
ನ್ಯಾಯಯುತ
ಈ ಭ್ರಷ್ಟಾಚಾರ ಆಗಿರ್ಬೋದು ಅಥವಾ ಬೇರೆ ಬೇರೆ ಇದರಲ್ಲಿ ತೋರಿಸ್ಕೊಂಡವ್ರಿಗೆ ಮಾತ್ರ ಬಹುಶಃ ಕೆಲಸ ಮಾಡೋಕ್ಕೆ ಕಷ್ಟ ಆಗುತ್ತೆ. ಯಾಕಂದ್ರೆ ಮಾಧ್ಯಮದವರು ಯಾರನ್ನ ಇದ್ ಮಾಡ್ತಾರೆ ಅಂದ್ರೆ ಎಲ್ಲಾರು ಸಮಸ್ಯೆಗಳಾದಾಗ ಅಥವಾ ಏನಾದ್ರು ತೊಂದರೆಗಳಾದಾಗ ಇದಾದಾಗ ಮಾತ್ರ ಮಾಧ್ಯಮದವ್ರು ತೋರಿಸೋದಲ್ವಾ?
ಅಲ್ಲ, ನಾನು ಮಾಧ್ಯಮದವರು ಅಂತ ಪರ್ಟಿಕ್ಯುಲರ್ ಆಗಿ ಹೇಳಲಿಲ್ಲ.
ಹ್ಮ್
ಈ ಮೀಡಿಯಾಗಳು ಬಂತು ಅಂದರೆ ಎಲ್ಲರ ಕೈಯಲ್ಲೂ ಮೊಬೈಲ್ ಇರುತ್ತೆ.
ಓಕೆ. ಹ್ಮ್
ಯಾರೋ ಒಬ್ಬ ಅಲ್ಲಿ ನಿಂತ್ಕೊಂಡು ರೋಡಲ್ಲಿ, ಈಗ ನಮ್ಮ ಬಂದೋಬಸ್ತ್ಗೆಲ್ಲ ಪೊಲೀಸರು ಹೋದರೆ, ಹೇಳ್ತೀನಿ ಇದು ಹೇಳೋಂಥ ವಿಚಾರ, ಎಲ್ಲೋ ಪಾಯಿಂಟ್ಗಳಲ್ಲಿ ಉದ್ದಕ್ಕೆ ಹಾಕೊಂಡು ಹೋಗಿರ್ತಾರೆ.
ಹ್ಮ್ ಓಕೆ. ಹಾ.
ನಾಳೆ ಒಬ್ಬರು ಪ್ರಧಾನಿ ಬರ್ತಾರೆ ಅಂದರೆ ರಸ್ತೆ ಉದ್ದಕ್ಕೆ ಹಾಕೊಂಡು ಹೋಗಿರ್ತಾರೆ.
ಓಕೆ. ಓಕೆ.
ಅಲ್ಲಿ ಅವ್ರಿಗೆ ಪಾಯಿಂಟ್ ಊಟ ಊಟ ಅಲ್ಲಿ ಕೊಡ್ತಾರೆ ನಮ್ಮ ಪೊಲೀಸರಿಗೆ ಬೀದಿ, ಅವ್ರಿಗೊಂದು ಬಾಟ್ಲು ನೀರು, ಒಂದು ಊಟ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್ ಓಕೆ.
ಅಲ್ಲೇ ನಿಂತ್ಕೊಂಡು ಅವ್ರು ತಿಂತಾ ಇದ್ರೆ ಅದನ್ನು ಒಬ್ಬ ಮೊಬೈಲಲ್ಲಿ ತೆಗೆದು ಫೋಟೋ ಹಾಕ್ತಾನೆ.
ಹ್ಮ್
ಅವರು ಆ ಪಾಯಿಂಟ್ ಬಿಟ್ಟು ಹೋದರೆ ಅವ್ರಿಗೆ ಅಲ್ಲಿ ಸಮಸ್ಯೆ ಆಗ್ತದೆ, ವಿ ಐ ಪಿ ಬಂದೋಬಸ್ತ್ ಇರ್ತದೆ, ಆ ರೀತಿ ಏನು ಯೋಚನೆ ಮಾಡಲ್ಲ.
ಓಕೆ. ಓಕೆ.
ಈಗ ನಿಂತಿರೋ ಜಾಗದಲ್ಲೇ ಅವನ್ನೆಲ್ಲ ಯೂರಿನ್ ಪಾಸ್ ಮಾಡ್ತಾನೆ. ಯಾರೋ ಒಬ್ಬ ಸಿಬ್ಬಂದಿ ಸೈಡಲ್ಲಿ ಎಲ್ಲೋ ಟೌನ್ ಮಧ್ಯೆ ಅಲ್ಲ, ಎಲ್ಲೋ ಕಾಡಲ್ಲಿ ಇರ್ತಾರೆ.
ಓಕೆ. ಹಾಂ. ಓಕೆ.
ಅದನ್ನು ಯಾರೋ ಕಾರಲ್ಲಿ ಹೋಗೋರು ಒಂದು ಫೋಟೋ ತಗೊಂಡು ಪೊಲೀಸರು ಸಮವಸ್ತ್ರದಲ್ಲಿ ಯೂರಿನ್, ಈ ರೀತಿ ಮಾನಸಿಕವಾಗಿ ಕುಗ್ಗಿಸೋ ಕೆಲಸ ಮಾಡ್ತಾರೆ. ನೀವು ಹೇಳ್ದಂಗೆ ಅವರು ಭ್ರಷ್ಟಾಚಾರಿಗಳಾಗಿದ್ದರೆ, ಅವ್ರು ಕೆಟ್ಟ ಕೆಲಸದಲ್ಲಿ ತೊಡಗಿದ್ರೆ ಅದನ್ನು ಮೀಡಿಯಾದವರು ಅಥವಾ ಯಾರೇ ಮಾಡಿ ತೋರಿಸೋದ್ರ ಬಗ್ಗೆ ನಮ್ಮ ಅಭ್ಯಂತರ ಇಲ್ಲ, ನಾನು ಅದು ತಪ್ಪು ಅಂತ ಹೇಳ್ತಿಲ್ಲ.
ಓಕೆ. ಹ್ಮ್ ಹ್ಮ್ ಹ್ಮ್
ಆದರೆ ಆ ಪೊಲೀಸ್ ಅನ್ನೋ ವ್ಯವಸ್ಥೆನೇ ಹಾಳಾಗಿ ಹೋಗ್ಬಿಟ್ಟಿದೆ. ಅಂದರೆ ಅವ್ರಿಗೆ ಏನು ಮಾಡಿದ್ರು ಕೆಲಸ ಮಾಡ್ಲಿಕ್ಕೆ ಆಗ್ತಾನೇ ಇಲ್ಲ, ಸದಾ ಒತ್ತಡದಲ್ಲೇ ಮಾಡಬೇಕು.
ಓಕೆ. ಓಕೆ. ಹ್ಮ್.
ಇವ್ರಿಗೆ ಮಾ ಒಂದು ಕಡೆಯಿಂದ ಮಾಡಕ್ಕೆ ಹೋದ್ರೆ ಇವ್ರಿಗಾಗಲ್ಲ, ಇನ್ನೊಂದು ಕಡೆಯಿಂದ ಮಾಡಕ್ಕೆ ಹೋದ್ರೆ ಇವ್ರು.
ರಾಜಕೀಯ ಒತ್ತಡನೇ ಜಾಸ್ತಿ.
ರಾಜಕೀಯ ಒತ್ತಡ ಜಾಸ್ತಿ, ಪರಿಶೀಲನೆ ಮಾಡಲ್ಲ.
ಓಕೆ. ಎಸ್.
ಯಾರೇ ಈಗ ದೊಡ್ಡವ್ರು ಯಾರಾದರೂ ಒಂದು ಇದು ಮಾಡಬೇಕು, ಅದನ್ನೇನೋ ಒಂದು ಕಂಪ್ಲೇಂಟ್ ಬಂತು ಈಗ ಒಬ್ಬರ ಮೇಲೆ, ನಮ್ಮ ಪೊಲೀಸಲ್ಲಿ ಏನಿದೆ ಅಂತ ಹೇಳಿದ್ರೆ ನನ್ನ ಮೇಲೆ ಒಂದು ಕಂಪ್ಲೇಂಟ್ ಬಂತು ಅಂದ್ಕೊಳ್ಳೋ ಅವ್ನು ಸಸ್ಪೆಂಡ್ ಮಾಡು ಅಂತಾರೆ ಬಿಟ್ಟರೆ ವಿಚಾರಣೆ ಮಾಡಿ ಸಸ್ಪೆಂಡ್ ಮಾಡಲ್ಲ.
ಹ್ಮ್. ಹ್ಮ್. ಓಕೆ. ಕರೆಕ್ಟ್.
ಬೇರೆ ಇದರಲ್ಲೆಲ್ಲ ಅದಿದೆ, ಬೇರೆ ಇಲಾಖೆಗಳಲ್ಲಿ ವಿಚಾರಣೆ ಮಾಡಿ ಅವ್ನು ತಪ್ಪಿತಸ್ಥ ಅಂತ ಕಂಡ್ರೆ ಅವನಿಗೆ ಪನಿಷ್ ಮಾಡ್ತಾರೆ.
ಹ್ಮ್. ಕರೆಕ್ಟ್.
ಇದು ಹಂಗಿಲ್ಲ, ತಕ್ಷಣ ಮಾಡಿಬಿಡ್ತಾರೆ. ಅದು ಈ ಪೊಲೀಸರು ಮಾನಸಿಕ ಇದನ್ನು ಕುಗ್ಗಿಸುತ್ತೆ.
ಓಕೆ.
ನಮ್ಮ ಪೊಲೀಸಲ್ಲಿ ಏನಂತ ಹೇಳಿದರೆ ತಳಮಟ್ಟದ ಅಧಿಕಾರಿಗಳು, ಸಬ್ ಇನ್ಸ್ಪೆಕ್ಟ್ರು, ಇನ್ಸ್ಪೆಕ್ಟ್ರು ಮತ್ತು ಅವ್ರಿಗಿಂತ ಕೆಳಗಿನವರೇ ಕೆಲಸ ಮಾಡೋದು ಇಲ್ಲಿ ಜನಗಳ ಜೊತೆಯಲ್ಲಿ ಮತ್ತು ಸಾರ್ವಜನಿಕರ ಜೊತೆಯಲ್ಲಿ.
ಹ್ಮ್. ಓಕೆ. ಹ್ಮ್. ಹ್ಮ್.
ಮೇಲ್ನವರು ಅವರನ್ನ ಅಡ್ಮಿನಿಸ್ಟ್ರೇಷನ್ ಮಾಡೋದು, ಈಗ ಮಾಡು ಈಗ ಮಾಡು ಆಡಳಿತ ಮಾಡೋದವರು.
ಹ್ಮ್. ಹ್ಮ್.
ಹೆಸರು ಪೊಲೀಸ್ ಇಲಾಖೆಗೆ ಬರುತ್ತೆ, ಕೆಟ್ಟದ್ದು ಮಾಡಿರೋ ಪೊಲೀಸ್ ಇಲಾಖೆ ಅನ್ನತ್ತೆ, ಒಳ್ಳೇದು ಮಾಡಿರೋ ಪೊಲೀಸ್ ಇಲಾಖೆ ಅನ್ನತ್ತೆ.
ಕರೆಕ್ಟ್.
ಆದರೆ ಕೆಳಗಿನ ನೌಕರರಿಗೆ ಇನ್ನೂ ಅವ್ರಿಗೆ ನಮಗೆ ಸಂಘಟನೆ ಇಲ್ಲ, ಅವ್ರ ಕಷ್ಟ ಕೇಳಂಗಿಲ್ಲ ಯಾವುದಕ್ಕೂ.
ಹ್ಮ್. ಹ್ಮ್. ಹ್ಮ್.
ನಮ್ಮ ಮೇಲೆ ಏನಾದ್ರು ಒಂದು ಅಲಿಗೇಷನ್ ಬಂತಂದ್ರೆ ವಿಚಾರಣೆ ಮಾಡಲಿಕ್ಕೆ ನಮ್ಮಲ್ಲಿ ಒಂದು ಬೋರ್ಡ್ ಇದೆ, Police board.
ಕರೆಕ್ಟ್. ಹ್ಮ್.
ಅದೇ ನಮಗೆ ಸಮಸ್ಯೆ ಆಗಿದೆ ಅಂದಾಗ ವಿಚಾರಣೆ ಮಾಡಲಿಕ್ಕೆ ನನ್ನ ಅಹವಾಲು ಹೇಳ್ಕೊಳಕ್ಕೆ ಎಲ್ಲೂ ಯಾರಿಗೂ ಏನೂ ಇಲ್ಲ.
ಓಕೆ.
ಹಿಂಗಾಗಿ ಹಲವಾರು ಜನ ಪೊಲೀಸರು ಮಾನಸಿಕವಾಗಿ ಕುಗ್ಗೋಗ್ಬಿಟ್ಟಿದ್ದಾರೆ, ಕೆಲಸ ಮಾಡೋದೇ ಕಷ್ಟ ಅಂತೇಳಿ ತುಂಬ ಜನ ವಾಲಂಟ್ರಿ ಹೋಗೋದು ಬರ್ಕೊಟ್ಟು.
ಓಕೆ.
ಕೆಲವ್ರಿಗೆ ಏನಾಗಿದೆ ಅಂದರೆ ಈಗ ಬಂದುಬಿಟ್ಟಿದ್ದಾರೆ ಮಧ್ಯದಲ್ಲಿ, ಒಂದು ಏಜ್ ದಾಟಿಬಿಟ್ಟಿರುತ್ತೆ, ಈಗ ಮೂವತ್ತೆಂಟು ದಾಟಿದ ಮೇಲೆ ಬೇರೆ ಕೆಲಸ ಸಿಗಲ್ಲ, ಬಿಟ್ಟು ಹೋಗೋಕ್ಕಾಗಲ್ಲ.
ಹ್ಮ್. ಹ್ಮ್.
ಆ ರೀತಿ ಅನಿವಾರ್ಯ ಪರಿಸ್ಥಿತಿಲಿ ಮಾಡಬೇಕಾದಂಥ ಇದು ಇದೆ.
ಓಕೆ. ಓಕೆ.
ಹಾಗಾಗಿ ಪೊಲೀಸ್ ಕೆಲಸ ಕಷ್ಟ ಅಂತ ಹೇಳಿದೆ ಅಷ್ಟೆ.
ಓಕೆ. ಓಕೆ. ಲಕ್ಷ್ಮೀನಾರಾಯಣ ಅವರೇ, ಕೊನೆಯದಾಗಿ ಈಗ ಒಂದು ಕಡೆ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ್ರಿ, ರಾಜಕೀಯಕ್ಕೆ ಬಂದ್ರಿ, ಸಂಘಟನೆಯಲ್ಲಿ ಗುರುತಿಸಿಕೊಂಡ್ರಿ, ಬೇರೆ ಬೇರೆ ಸಂಘಟನೆಗಳಲ್ಲಿ ನೀವು ರೋಟರಿ ಕ್ಲಬ್ ಆಗಿರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ತು, ಸನಾತನ ಹಿಂದೂ ಎಲ್ಲ ಇದರಲ್ಲೂ ಕೂಡ ತೋರಿಸ್ಕೊಂಡಿರುವಂಥದ್ದು. ಹಾಗೆ ಮೊನ್ನೆ ನಿಮ್ಮ ಮೇಲೆ ಬಂದಂತೆ ಕೆಲವು ಎರಡು ಮೂರು ಸಣ್ಣ ಪುಟ್ಟ ಆರೋಪಗಳು, ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಾ?
ಅದು ನಮ್ಮ ಹರಿಹರಪುರ ಅನ್ನೋದು ಒಂದು ಪುಟ್ಟ ಊರು.
ಎಸ್.
ಅದು ನಾನು ನೋಡ್ದಂಗೆ ನಾನು ಸುಮಾರು ಮೂವತ್ತು ವರ್ಷಗಳಿಂದ ಹರಿಹರಪುರ ನೋಡ್ತಾ ಇದ್ದೀನಿ.
ಹ್ಮ್. ಕರೆಕ್ಟ್.
ಅದು ಇಂಪ್ರೂವ್ ಆಗಲಿಲ್ಲ, ಎಲ್ಲಿದೆಯೋ ಅಲ್ಲೇ ನಿಂತಿದೆ ಹರಿಹರಪುರ.
ಹೌದು. ಕರೆಕ್ಟ್. ಹೌದು.
ನಮ್ಮ ಅಲ್ಲಿಯ ಕೆಲವೇ ಕೆಲವು ಏನು ನಾಯಕರು ಅಂತ ಹೇಳ್ಕೊಂತಾರೆ, ಅವ್ರ ಬುದ್ಧಿಮಟ್ಟನೂ ಅಲ್ಲೇ ಇದೆ, ಮುಂದುವರಿಲಿಲ್ಲ.
ಹ್ಮ್. ಕರೆಕ್ಟ್. ಓಕೆ.
ಯಾವುದು ಅದು ನೀವೇನು ಅರ್ಥೈಸ್ಕೊಂತೀರೋ ನಂಗೆ ಗೊತ್ತಾಗ್ತಿಲ್ಲ, ಮುಂದುವರಿಲಿಲ್ಲ.
ಹ್ಮ್. ಓಕೆ. ಗೊತ್ತಾಗ ಗೊತ್ತಾಯ್ತು. ಹ್ಮ್. ಹ್ಮ್.
ಹಾಗೆ ನಾವು ಮಾತ್ರ ಮಾಡಬೇಕು, ನಾವು ಮಾತ್ರ ಇರಬೇಕು, ಇನ್ನೊಬ್ಬ ಇರ್
ಅಂದ್ರೆ ಒಬ್ಬರ ಕೈಯಲ್ಲೇ ಅಧಿಕಾರ ಕೇಂದ್ರೀಕೃತವಾಗಿರುವಂತ.
ಹೌದು ಇರಬೇಕು, ಇನ್ನೊಬ್ಬರು ಬರಬಾರ್ದು.
ಎಸ್.
ಯಾಕೆ ಬರಬಾರ್ದು?
ಹ್ಮ್.
ನಮ್ಮ ಪ್ರಶ್ನೆ ಏನಂದರೆ, ಈಗ ಒಂದು ಬೋರ್ಡ್ ಇದೆ, ಹನ್ನೆರಡು ಜನ ಇದ್ದಾರೆ, ಹನ್ನೆರಡು ಜನದಲ್ಲಿ ಒಂದು ಎರಡು ಜನ ನಾವು ಇರ್ತೀವಿ.
ಹ್ಮ್. ಹ್ಮ್.
ನಾವೇನು ಬಂದು ಕೂಡಲೇ ಅಲ್ಲಿ ಅಧಿಕಾರ ಬೇಕು, ಯಾವುದೇ ಬೋರ್ಡ್ ಆಗ್ಬೋದು, ಅಧಿಕಾರ ಬೇಕು, ನಂಗೆ ಅಧಿಕಾರ ಕೊಟ್ಬಿಡು ಅಥವಾ ಇನ್ನೊಂದೇನು ಮಾಡು ಅಂತ ಕೇಳಲ್ಲ.
ಹ್ಮ್. ಹ್ಮ್. ಕರೆಕ್ಟ್. ಹ್ಮ್. ಹ್ಮ್.
ಯಾವುದೇ ಒಂದು ಇದರಲ್ಲಿ ವಿರೋಧ ಅಂತ ಇದ್ದಾಗ ಮಾತ್ರ ಸಂಘಟನೆ ಅಥವಾ ಒಂದು ಇದು ಸರಿಯಾಗಿ ನಡಿಲಿಕ್ಕೆ, ಅಲ್ಲಿ ಏನು ನಡೀತಾ ಇದೆ ಇದು ಕೇಳಲಿಕ್ಕೆ ಒಂದು ವಿರೋಧ ಅಂತ ಇರ್ತದೆ.
ಹ್ಮ್. ಕರೆಕ್ಟ್. ಹ್ಮ್.
ಈಗ ಒಂದು ಗ್ರಾಮ ಪಂಚಾಯತಿ ಆಗ್ಬೋದು, ಒಂದು ಸೊಸೈಟಿ ಆಗ್ಬೋದು, ಒಂದು ಯಾವುದೇ ಒಂದು ಇದಾಗ್ಬೋದು, ಅಲ್ಲಿ ಒಂದು ವಿರೋಧನೇ ಇಲ್ಲ ಅಂತೇಳಿ ಹನ್ನೆರಡು ಜನಕ್ಕೆ ಹನ್ನೆರಡು ಜನ ಒಂದೇ ಕಡೆಯವರಿದ್ದರೆ ಅಲ್ಲಿ ಏನು ನಡೆದ್ರು
ಕರೆಕ್ಟ್. ಹ್ಮ್. ಹ್ಮ್. ಹ್ಮ್.
Correct.
ಯಾರು ಕೇಳಕ್ಕಿದ್ದಾರೆ? ಯಾರೂ ಇಲ್ಲ. ಆ ರೀತಿ ಅವಕಾಶಗಳಿಗೆ ನಾವು ಇದು ಮಾಡೋದು ಬಿಟ್ಟರೆ ಬೇರೆ ಏನೂ ಅಲ್ಲ. ಮತ್ತು ಅಲ್ಲೆಲ್ಲರೂ ನಾನು ಯಾರಿಗೂ ಹೋದ ಸರಿ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಒಬ್ರಿಗೆ ಪ್ರಶ್ನೆ ಮಾಡಿದ್ದೆ, ನೀವು ಹತ್ತು ವರ್ಷದಿಂದ ಮೆಂಬರ್ ಆಗಿದ್ದೀರಿ, ನಿಮ್ಮ ಮನೆಗೆ ಒಂದು ರಸ್ತೆ ಇಲ್ಲ, ನಿಮ್ಮ ಮನೆಗೆ ಒಂದು ನಿಮ್ಮ ಬೀದಿಲಿ ಒಂದು ಇಪ್ಪತ್ತು ಮನೆ ಇದೆ, ನಿಮ್ಮ ಮನೆಗೆ ಇವತ್ತಿಗೆ ಒಂದು ರಸ್ತೆ ಆಗಿಲ್ಲ ಹತ್ತು ವರ್ಷದಿಂದ, ನೀವಿದ್ದೇನು ಉಪಯೋಗ?
Okay. Okay. ಹ್ಮ್. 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 ಹ್ಮ್.
ಒಂದು ಬದಲಾವಣೆ ಮಾಡಿಕೊಡಿ ನೋಡೋಣ ಬರುತ್ತೇನೋ ಅಂತೇಳಿ.
ಹ್ಮ್. ಹ್ಮ್.
ಅಷ್ಟು ಅದನ್ನು ಕೇಳಿದರೆ ಲಕ್ಷ್ಮೀನಾರಾಯಣ ನಿಷ್ಠುರ, ಎಲ್ಲದನ್ನು ಕೇಳ್ತಾನೆ, ಎಲ್ಲದನ್ನು ಕೇಳ್ತಾನೆ.
ಹ್ಮ್. ಓಕೆ.
ಅಂದರೆ ನಂದೇನಾಗಿದೆ ಅಂದರೆ ನೇರವಾಗಿ ಮಾತಾಡೋದ್ರಿಂದ ನಿಷ್ಠುರ, ಇಷ್ಟೇ, ಬೇರೆ ಏನೂ ಅಲ್ಲ.
ಕರೆಕ್ಟ್. ಓಕೆ.
ಆಯ್ತು,
ಲಕ್ಷ್ಮೀನಾರಾಯಣ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೀವು ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ ವಿಚಾರ ಆಗಿರ್ಬೋದು, ನಂತರಕ್ಕೆ ರಾಜಕೀಯಕ್ಕೆ ಬಂದ ವಿಚಾರ, ಇತ್ತೀಚೆಗೆ ನಿಮ್ಮ ಮೇಲೆ ಬಂದ ಎರಡು ಮೂರು ಗಂಭೀರ ಆರೋಪಗಳಾಗಿರ್ಬೋದು, ಜೊತೆಗೆ ಮುಂದಿನ ದಿನಗಳಲ್ಲಿ ಬರ್ತಿರುವಂತಹ ಗ್ರಾಮ ಪಂಚಾಯತ್ ಚುನಾವಣೆ ಯಾವ ರೀತಿ ಈ ಸಂಘಟನೆಯನ್ನ ಮಾಡ್ತೀರಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ತಮಗೂ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮಾಜಿ ಎ ಎಸ್ ಐ ಆಗಿ ಕೂಡ ಸೇವೆಯನ್ನು ಸಲ್ಲಿಸಿ ಪ್ರಸ್ತುತ ಬಿಜೆಪಿ ಪಕ್ಷದಲ್ಲಿ ಗುರುತಿಸಿಕೊಂಡು ಸಂಘಟನೆ ಮಾಡ್ತಿರುವಂತಹ ಶ್ರೀಯುತ ಲಕ್ಷ್ಮೀನಾರಾಯಣ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.